ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಯಾವ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಮನೆಯಲ್ಲಿರುವಂತಹ ಫ್ರಿಡ್ಜ್ನ ನಾನು ಯಾವ ರೀತಿ ಕ್ಲೀನ್ ಮಾಡ್ತಾ ಇದ್ದೀನಿ ಮತ್ತು ಫ್ರಿಡ್ಜ್ನ ಕ್ಲೀನ್ ಮಾಡೋದಕ್ಕಿಂತ ಮುಂಚೆ ನಾವು ಎಷ್ಟು ಎಚ್ಚರಿಕೆಯಿಂದ ಫ್ರಿಡ್ಜ್ನ ಕ್ಲೀನ್ ಮಾಡಬೇಕಾಗುತ್ತೆ ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ಫ್ರಿಡ್ಜ್ನ ಕ್ಲೀನ್ ಮಾಡೋದಕ್ಕಿಂತ ಮುಂಚೆ ನಾವು ಫ್ರಿಡ್ಜ್ನ ಸ್ವಿಚ್ಚು ಆಫ್ ಮಾಡಿ ಆ ಪ್ಲಗ್ನ ತೆಗಿಬೇಕಾಗುತ್ತೆ. ನಾವು ಹಾಗೇ ಸ್ವಿಚ್ ಆಫ್ ಮಾಡಿ ಫ್ರಿಡ್ಜ್ನ ಕ್ಲೀನ್ ಮಾಡ್ತಾ ಇದ್ವು ಅಂದರೆ ಕರೆಂಟು ಹೊಡೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಸ್ವಿಚ್ ಆಫ್ ಮಾಡಿ ಆ ಫ್ರಿಡ್ಜ್ನ ಪ್ಲಗ್ನ ತೆಗೆದು ಆ ನಂತರ ಫ್ರಿಡ್ಜ್ನ ಕ್ಲೀನ್ ಮಾಡಬೇಕಾಗುತ್ತೆ. ಇವಾಗ ನಾನು ಫ್ರಿಡ್ಜ್ ಸ್ವಿಚ್ಚು ಆಫ್ ಮಾಡಿ ಪ್ಲಗ್ ತೆಗೆದು ಫ್ರಿಡ್ಜ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಯಾಕೆ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ನಾನು ಹೀಗೆ ಫೇಸ್ಬುಕ್ಕಲ್ಲಿ ಒಂದು ವಿಡಿಯೋ ನೋಡ್ತಾ ಇದ್ದೆ ಫ್ರಿಡ್ಜ್ ಕ್ಲೀನ್ ಮಾಡೋದನ್ನು. ಹಾಗೆ ಒಬ್ಬರು ಲೇಡಿ ಫ್ರಿಡ್ಜ್ ಕ್ಲೀನ್ ಮಾಡ್ತಾ ಮಾಡ್ತಾ ಇದ್ದಾಗೇ ಕರೆಂಟ್ ಒಡೆದು ಅಷ್ಟು ದೂರ ಹೋಗಿ ಬಿದ್ದರು. ಅವರು ಹೇಗಿದ್ದಾರೆ ಅಂತ ಗೊತ್ತಿಲ್ಲ, ಆದರೆ ಬಿದ್ದರು ಅಷ್ಟೇ. ಅಷ್ಟು ವಿಡಿಯೋ ಮಾತ್ರ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಆಗಿತ್ತು. ಹಾಗಾಗಿ ನಾನು ಫ್ರಿಡ್ಜ್ ಕ್ಲೀನ್ ಮಾಡುವಾಗ ಸ್ವಿಚ್ ಆಫ್ ಮಾಡಿ ಪ್ಲಗ್ನ ತೆಗೆದು ಫ್ರಿಡ್ಜ್ನ ಕ್ಲೀನ್ ಮಾಡ್ತೀನಿ. ನೀವು ಫ್ರಿಡ್ಜ್ ಕ್ಲೀನ್ ಮಾಡುವಾಗ ಯಾವುದೇ ತಪ್ಪನ್ನು ಮಾಡಬೇಡಿ. ಫ್ರಿಡ್ಜು ಸ್ವಿಚ್ಚು ಆಫ್ ಮಾಡಿ ಪ್ಲಗ್ ತೆಗೆದು ಆನಂತರ ಫ್ರಿಡ್ಜ್ನ ಕ್ಲೀನ್ ಮಾಡಿ. ಇವಾಗ ನಾನು ಫ್ರಿಜ್ಜಲ್ಲಿರುವಂತಹ, ಅಂದರೆ ಡೋರಲ್ಲಿರುತ್ತೆ ನೋಡಿ ರಬ್ಬರು, ಅದನ್ನು ಇವಾಗ ತೆಗಿತಾ ಇದ್ದೀನಿ. ಈ ರಬ್ಬರನ್ನು ನಾವು ತೆಗೆಯೋದಕ್ಕೆ ಆಗೋದಿಲ್ವೇನೋ ಅಂತಲೇ ಅಂದ್ಕೊಂಡಿರ್ತೀವಿ. ಆದರೆ ಈ ರಬ್ಬರನ್ನು ತೆಗೆದು ನಾವು ನೀಟಾಗಿ ವಾಶ್ ಮಾಡಿ ಮತ್ತೆ ಹಾಕ್ಬೋದು. ಇದನ್ನು 6 ತಿಂಗಳಿಗೆ ಒಂದ್ಸರಿನಾದರೂ ನಾವು ತೆಗೆದು ಕ್ಲೀನ್ ಮಾಡಬೇಕಾಗುತ್ತೆ. ನಾನು 6 ತಿಂಗಳಿಗಿನ್ನ ಮುಂಚೆ ಇದನ್ನು ಕ್ಲೀನ್ ಮಾಡಿದ್ದು, ಅಲ್ಲಿವರೆಗೂ ಕ್ಲೀನ್ ಮಾಡೋದಕ್ಕೆ ಆಗಿರಲಿಲ್ಲ. ಒಳಗಡೆ ಅಂದರೆ ಫ್ರಿಜ್ ಒಳಗಡೆ ಹಾಗೆ ಕ್ಲೀನ್ ಮಾಡ್ತಾಯಿದ್ದೆ, ಆದರೆ ರಬ್ಬರ್ ತೆಗೆದು ಕ್ಲೀನ್ ಮಾಡಿರಲಿಲ್ಲ. ಇವತ್ತು ತೆಗೆದು ಕ್ಲೀನ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಗಲೀಜಾಗಿದೆ. ನಾವು ಮನೆ ಕ್ಲೀನ್ ಮಾಡಿದ್ವು. ಮನೆ ಕ್ಲೀನ್ ಮಾಡಿದ ಸ್ವಲ್ಪ ದಿನಕ್ಕೆ ನನಗೆ ಗರ್ಭಕೋಶ ಆಪ್ರೇಷನ್ ಆಯಿತು. 6 ತಿಂಗಳಾಯಿತು ಆಪ್ರೇಷನ್ ಆಗಿ. ಆವಾಗಿಂದ ಈ ರಬ್ಬರ್ ತೆಗೆದು ನಾನು ಕ್ಲೀನ್ ಮಾಡಿರಲಿಲ್ಲ. ಇವತ್ತು ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಅದನ್ನು ನಾವು ಹಾಗೆ ಕೈಯಿಂದ ತೊಳೆದ್ರೆ ಬೇಗ ಕ್ಲೀನ್ ಆಗೋದಿಲ್ಲ. ಬಟ್ಟೆ ವಾಶ್ ಮಾಡ್ತೀವಲ್ಲ, ಆ ಬ್ರಷ್ಷಿಂದ ಕ್ಲೀನ್ ಮಾಡಿದರೆ ಬೇಗನೆ ಕ್ಲೀನ್ ಆಗಿಬಿಡುತ್ತೆ. ಬಟ್ಟೆ ವಾಶ್ ಮಾಡೋ ಬ್ರಷ್ಷಿಂದ ಉಜ್ಜಿ ಅದನ್ನು ಮತ್ತು ಮಾಮೂಲಿ ನಾರಿಂದ ಉಜ್ಜಿದ್ರೆ ಹೊಸ ರಬ್ಬರ್ ಥರ ಆಗುತ್ತೆ. ಇವಾಗ ನಾನು ಯಾವ ರೀತಿ ಕ್ಲೀನ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಅಷ್ಟು ಗಲೀಜಾಗಿರುವಂತಹ ರಬ್ಬರ್ ಈಗ ಹೊಸ ರಬ್ಬರ್ ಅಂತೆ ಆಗಿದೆ. ಇವಾಗ ಇದನ್ನು ಒಂದು ಕಾಟನ್ ಬಟ್ಟೆಯಿಂದ ನೀಟಾಗಿ ಒರೆಸ್ಬೇಕು. ಅದರೊಳಗಡೆ ಬೇಗ ನೀರು ಹೋಗೋದಿಲ್ಲ. ಅದನ್ನು ಒಂದು 2ರಿಂದ 3 ಸರಿ ಕಾಟನ್ ಬಟ್ಟೆಯಿಂದ ಒರೆಸಿ ಇಡಬೇಕು. ಎರಡು ಡೋರು, ನಮ್ಮನೇಲಿರುವಂಥ ಫ್ರಿಜ್ಜು ಎರಡು ಡೋರಿಂದು.
ಡಬಲ್ ಡೋರು. ಅದನ್ನು ಎರಡು ರಬ್ಬರನ್ನು ನಾನು ತೆಗೆದು ಕ್ಲೀನ್ ಮಾಡಿ ಇವಾಗ ಕಾಟನ್ ಬಟ್ಟೆಯಿಂದ ನೀಟಾಗಿ ಒರೆಸಿ ಹಾಕ್ತಾಯಿದ್ದೀನಿ. ನಾವು ಒರೆಸಿ ಹಾಕಿಲ್ಲ ಅಂದರೆ ಅದರಲ್ಲಿ ಬೇಗ ಧೂಳು ಕೂತು ಹಾಗೇ ಪಾಚಿ ಥರ ಹಿಡ್ಕೊಂಡ್ಬಿಡುತ್ತೆ. ಹಾಗಾಗಿ ನಾವು ಅದನ್ನು ನೀಟಾಗಿ ಡ್ರೈ ಆಗೋರ್ಗು ಒರೆಸಿ ಮತ್ತೆ ಡೋರಲ್ಲಿ ಫಿಟ್ ಮಾಡಬೇಕು. ಇವಾಗ ಎರಡು ರಬ್ಬರನ್ನು ಒರೆಸಿದ್ದಾಯಿತು. ಇವಾಗ ನಾನು ಫ್ರಿಜ್ ಒಳಗಡೆ ಒರೆಸ್ತಾ ಇದ್ದೀನಿ. ಫ್ರಿಜ್ ಒಳಗಡೆ ಒರೆಸುವಾಗ ನಾವು ಶಾಂಪೂ ನೀರು ಅಥವಾ ಸೋಪ್ ನೀರಿನಿಂದ ಒರೆಸ್ಬೇಕಾಗುತ್ತೆ. ಹಾಗೆ ಒರೆಸಿದ್ರೆ ಅದು ಕ್ಲೀನ್ ಆಗೋದಿಲ್ಲ. ಯಾಕೆಂದರೆ ಆ ಫ್ರಿಜ್ ಒಳಗಡೆ ನಾವು ಐಸ್ ಕ್ರೀಮು, ಹಾಲು ಅಥವಾ ಐಸ್ ಕ್ಯಾಂಡಿ ಏನಾದರೂ ಒಂದು ಇಟ್ಟಿರ್ತೀವಿ. ಅದರಿಂದ ಒಂದು ಹನಿ ಬಿದ್ರೂ ಸಹ ಅದು ಹಾಗೆಯೇ ಕಪ್ಪು ಚುಕ್ಕೆ ಥರ ಉಳ್ಕೊಂಡ್ಬಿಟ್ಟಿರುತ್ತೆ. ಹಾಗೆ ಬಟ್ಟೆಯಿಂದ ನಾವು ಒರೆಸಿದ್ರೆ ಹೋಗೋದಿಲ್ಲ. ಹಾಗಾಗಿ ಶಾಂಪೂ ನೀರಿಂದನೋ ಅಥವಾ ಸೋಪ್ ನೀರಿಂದನೋ ಒರೆಸಿದ್ರೆ ಬೇಗ ಅಂದರೆ ಬೇಗನೆ ಕ್ಲೀನ್ ಆಗಿಬಿಡುತ್ತೆ. ಮತ್ತು ಹೊಸ ಫ್ರಿಜ್ ಏನೋ ಅಂತ ಹೇಳಬೇಕು ನೋಡಿದವರು, ಅಷ್ಟು ಕ್ಲೀನ್ ಆಗುತ್ತೆ. ಇವಾಗ ನಾನು ಶಾಂಪೂ ನೀರಿಂದ ಅದನ್ನು ಒರೆಸಿ ಮತ್ತೆ ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ತಾ ಇದ್ದೀನಿ. ಅದು ಪೂರ್ತಿ ಡ್ರೈ ಆಗೋವರೆಗೂ ಒರೆಸ್ತಾ ಇದ್ದೀನಿ. ಇವಾಗ ಕೆಳಗಡೆ ಸ್ಟೆಪ್ಪನ್ನು ನಾನು ಒರೆಸ್ತಾ ಇದ್ದೀನಿ. ಅದರಲ್ಲಿರುವಂತಹ ಪ್ಲೇಟ್ಗಳೆಲ್ಲ ತೆಗೆದು ಅದನ್ನು ಸಹ ಶಾಂಪೂ ನೀರಿಂದನೇ ಒರೆಸ್ತಾ ಇದ್ದೀನಿ. ಕೆಲವರು ಏನು ಮಾಡ್ತಾರೆ ಅಂದರೆ, ಫ್ರಿಡ್ಜ್ ಅಲ್ವಾ, ಡೋರ್ ತೆಗೆದು ಯಾರೂ ಅದನ್ನು ನೋಡೋದಿಲ್ಲ ಅಂತ ಕ್ಲೀನ್ ಮಾಡದೆ ಹಾಗೆ ಬಿಟ್ಟಿರ್ತಾರೆ. ದಯವಿಟ್ಟು ಆ ತಪ್ಪನ್ನು ನೀವು ಮಾಡಬೇಡಿ. ಯಾಕೆ ಅಂದರೆ ಕೆಲವೊಂದು ಟೈಮು ಏನಾಗುತ್ತೆ ಅಂದರೆ, ಫ್ರಿಡ್ಜ್ನ ನಾವು ಕ್ಲೀನಾಗಿ ಇಟ್ಕೊಂಡಾಗ ಯಾರು ಬಂದು ಏನನ್ನು ಕೇಳೋದಿಲ್ಲ. ನಾವು ಫ್ರಿಡ್ಜ್ ಕ್ಲೀನಾಗಿ ಇಟ್ಕೊಳ್ದೇ ಇರ್ತೀವಿ ನೋಡಿ, ಅಂಥ ಟೈಮಲ್ಲಿ ಯಾರಾದರೂ ಏನಾದರೂ ಒಂದು ವಸ್ತುನ ಕೇಳೋದಕ್ಕೆ ಬರ್ತಾರೆ. ಅಂಥ ಟೈಮಲ್ಲಿ ನಾವು ಫ್ರಿಜ್ಜಿಂದ ತೆಗೆದುಕೊಡ್ಬೇಕಾಗುತ್ತೆ. ಆವಾಗ ಅವರು ಏನು ಹೇಳ್ತಾರೆ, ಇದೇನಪ್ಪ ಫ್ರಿಜ್ನ ಇಷ್ಟೊಂದು ಗಲೀಜಾಗಿ ಇಟ್ಕೊಂಡಿದ್ದಾರೆ ಅಂತ ಅವರು ನಮ್ಮ ಹತ್ರ ಹೇಳೋದಿಲ್ಲ, ಮನಸ್ಸಲ್ಲಿ ಅಂದ್ಕೊಂಡು ಅದೇ ವಿಷಯನ ಇನ್ನೊಬ್ರ ಹತ್ರ ಹೇಳ್ತಾರೆ. ಆ ಮೂರನೇವರು ಬಂದು ನಮಗೆ ಹೇಳಿದಾಗ ನಮ್ಮ ಮನಸ್ಸಿಗೆ ಸ್ವಲ್ಪ ಬೇಜಾರಾಗುತ್ತೆ. ಹಾಗಾಗಿ ನಮ್ಮ ಮನೆಯಲ್ಲಿರುವಂತಹ ವಸ್ತು ಅಂದರೆ ಫ್ರಿಡ್ಜು ಅಂತಲ್ಲ, ನಮ್ಮ ಮನೆಯಲ್ಲಿರುವಂತಹ ವಸ್ತುಗಳನ್ನೆಲ್ಲ ನಾವು ಎಷ್ಟು ನೀಟಾಗಿ ಇಟ್ಕೊಳ್ತೀವೋ ಅಷ್ಟು ನಮಗೇನೆ ಒಳ್ಳೆಯದು. ಇನ್ನೊಬ್ಬರಿಗೋಸ್ಕರ ನಮ್ಮ ಮನೆಯನ್ನಾಗಲಿ ಮತ್ತು ನಮ್ಮ ಮನೆಯಲ್ಲಿರುವಂತಹ ವಸ್ತುಗಳನ್ನಾಗಲಿ ನೀಟಾಗಿ ಇಟ್ಕೊಳ್ಳಿ ಅಂತ ನಾನು ನಿಮಗೆ ಹೇಳ್ತಾ ಇಲ್ಲ. ಅಂದರೆ ಇಂತಹ ವಸ್ತುಗಳನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಹೆಚ್ಚು ಕಾಲ ಬಾಳಿಕೆ ಬರುತ್ತೆ ಅಂತ ಈ ವಿಡಿಯೋದ ಮೂಲಕ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಫ್ರಿಜ್ಜನ್ನು ಯಾವ ರೀತಿ ಕ್ಲೀನ್ ಮಾಡ್ತಾ ಇದ್ದೀನಿ ಅಂತ. ನಿಮ್ಮ ಮನೆಯಲ್ಲೇನಾದರೂ ಫ್ರಿಜ್ ಇದ್ದು ನೀವು ಫ್ರಿಜ್ಜನ್ನು ಕ್ಲೀನ್ ಮಾಡಬೇಕು ಅಂದ್ಕೊಂಡ್ರೆ ದಯವಿಟ್ಟು ಮೇನ್ ಸ್ವಿಚ್ಚನ್ನು ಮೊದಲು ಆಫ್ ಮಾಡಿ, ಆ ನಂತರ ಫ್ರಿಜ್ಜನ್ನು ಕ್ಲೀನ್ ಮಾಡ್ಕೊಳ್ಳಿ. ಇವಾಗ ಪ್ಲೇಟ್ ಕೂರಿಸ್ತಾ ಇದ್ದೀನಿ. ಅದನ್ನು ಸಹ ಶಾಂಪೂ ನೀರಿನಿಂದ ನೀಟಾಗಿ ತೊಳೆದ್ಬಿಟ್ಟು ಒಂದು ಕಾಟನ್ ಬಟ್ಟೆಯಿಂದ ಸ್ವಲ್ಪನೂ ನೀರಿಲ್ಲದೆ ಒರೆಸಿ ಇವಾಗ ನಾನು ಜೋಡಿಸ್ತಾ ಇದ್ದೀನಿ. ನನ್ನ ಮಕ್ಕಳಿಬ್ಬರು ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಫ್ರಿಜ್ಜು ಯಾವ ರೀತಿ ಇದೆ ಅಂದರೆ, ಹೊಸ ಫ್ರಿಜ್ ತಗೊಬಂದಾಗ ಒಳಗಡೆ ಯಾವ ರೀತಿ ಪಳಪಳ ಅಂತ ಹೊಳಿತಾ ಇರುತ್ತೆ, ಅದೇ ರೀತಿ ಪಳ ಪಳ ಅಂತ ಹೊಳಿತಾ ಇದೆ ನೋಡಿ ನಮ್ಮನೆ ಫ್ರಿಡ್ಜ್ ಇವತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಫ್ರಿಜ್ಜನ್ನು ನಾನು ಯಾವ ರೀತಿ ಕ್ಲೀನ್ ಮಾಡಿದ್ದೀನಿ ಅಂತ.
ನೀವು ನಿಮ್ಮ ಮನೆಯಲ್ಲಿ ಇದೇ ರೀತಿ ಫ್ರಿಜ್ನ ಕ್ಲೀನ್ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. Thank you.